ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ. ಹೌದು, ಸಿಂಧನೂರು ನಗರದ ಶಹರ ಪೊಲೀಸ್ ಠಾಣೆಯಲ್ಲಿ ಅಡಿಷನಲ್ ಎಸ್ಪಿ ಡಾಕ್ಟರ್ ಶಿವಕುಮಾರ್ ನೇತೃತ್ವದಲ್ಲಿ ಬಕ್ರೀದ್ ಹಬ್ಬದ ನಿಮಿತ್ತ ಶಾಂತಿ ಸಭೆ ಜರುಗಿತು. ಎಲ್ಲ ಧರ್ಮಗಳು ಶಾಂತಿಯ ಸಂದೇಶಗಳನ್ನು ಸಾರಿದ್ದು, ಇದನ್ನು ಅರಿತುಕೊಂಡು ಹಬ್ಬಗಳನ್ನು ಆಚರಿಸಬೇಕು. ಬಕ್ರೀದ್ ಹಬ್ಬ ಶಾಂತಿಯುತ ಆಚರಣೆಗಾಗಿ ಪೊಲೀಸ್ ಇಲಾಖೆ ಸಕಲ ಸನ್ನದ್ಧವಾಗಿದ್ದು, ಜನರು ನಿರ್ಭೀತಿಯಿಂದ ಪವಿತ್ರ ಬಕ್ರೀದ್ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕು ಎಂದು ಮನವಿ ಮಾಡಿದರು. CPI Veerareddy, DYSP S Talawar, PI Sunil Kumar M Benki, ಪೌರಾಯುಕ್ತ ಮಂಜುನಾಥ್ ಗುಂಡೂರು, ಪೊಲೀಸ್ ಸಿಬ್ಬಂದಿ ಹಾಗೂ ತಾಲೂಕಿನ ಮುಖಂಡರು ಈ ಕುರಿತು ಚರ್ಚಿಸಿ ಸಲಹೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಸೈಯದ್ ಹಾರೂನ್ ಖಾದ್ರಿ, ನದೀಂ ಮುಲ್, ನಿರುಪಾದಿ ಜೋಳದರಾಶಿ, ಖಾಜ್ ಮಲ್ಲಿಕ್, ಅಂಬ್ರೂಸ್, ಎಚ್ಎನ್ ಬಡಿಗೇರ್, ಮುರ್ತಜ್ ಹುಸೇನ್, ಹುಸೇನ್ ಸಾಬ್ ಸೇರಿದಂತೆ ಅನೇಕ ಮುಖಂಡರು ಭಾಗವಹಿಸಿದ್ದರು. ವೆಂಕಟೇಶ್ ನಾಯಕ್, NKS TV4, Sindhanur.
ನಾವು ಸಾಕಷ್ಟು ಟಿವಿನಲ್ಲಿ, ಯೂಟ್ಯೂಬ್, ಪೇಪರ್ಗಳಲ್ಲೆಲ್ಲ ನೋಡಿದ್ವಿ. ಪುಣೆಯಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಯಾರೋ ಹೋಗಿ ಮಗ ಕಾರ್ ತಗೊಂಡೋಗಿ ಯಾರಿಗೋ ಡಿಕ್ಕಿ ಹೊಡೆದ. ಅವನಿಗೆ ಅಂಡರ್ ಏಜ್ ಅವನು. ಅವ್ನ ತಂದೆಗೆ ಶಿಕ್ಷೆ ಆಯಿತು, ಪೇರೆಂಟ್ಸಿಗೆ ಶಿಕ್ಷೆ ಆಯಿತು. ಕಾನೂನಲ್ಲಿ ಸಾಕಷ್ಟು ಇದಾವೆ. ಆದ್ರೆ ಏನಾಗ್ತದೆ, ಕೆಲವೊಂದು ಟೈಮ್ ಹ್ಯುಮ್ಯಾನಿಟಿ ಬೇಸ್ ಮೇಲೆ ಅಲ್ಲೆಲ್ಲ ಬಿಡ್ತಾ ಇರ್ತೀವಿ. ತಾವು ಕೂಡ ತಮ್ಮ ಎಸ್ಪೆಷಲಿ ಯುವಕರು ನಾಲ್ಕು ಜನ ಕೂತ್ಕೊಂಡು ಸ್ಪೀಡ್ ಹೋಗೋದು ಮಾಡ್ತಾರೆ. ಅವ್ರಿಗೇನೋ ಹುರುಪಿರ್ತದೆ. ಅಕಸ್ಮಾತ್ ಏನಾದ್ರು ಬಿದ್ದ, ಏನಾದ್ರು ಇಂಜುರಿ ಆಯಿತು, ಕೈಕಾಲು ಮುರ್ಕೊಂಡ್ರು, ಸತ್ತು ಹೋದ್ರೆ ಹಿಂದೆ ಅವರ ನಂಬಿದಂಥ ಪೇರೆಂಟ್ಸು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಗತಿ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಏರಿಯಾದಲ್ಲಿ ಏನಿದ್ದಾರೆ ಯುವಕರಿಗೆ ಸ್ವಲ್ಪ ತಿಳಿಸಿ ಹೇಳ್ಬೇಕು. ಆಮೇಲೆ ಸಣ್ಣ ಪುಟ್ಟ ಏನಾದರೂ ಘಟನೆಗಳಂತ ಏನಾದ್ರು ಜರುಗಿದೆ, ಆಗಲೇ ಅಲ್ಲೇ ಸ್ವಲ್ಪ ಅದನ್ನು ಸರಿಪಡಿಸ್ಬೇಕು. ಸರಿಪಡಿಸಿದಿರಿ, ನನಗೆ ನಂಬಿಕೆ ಇದೆ. ಹಿಂದೆಲ್ಲ ಕೆಲವು ಇನ್ಸಿಡೆಂಟ್ ಸಣ್ಣ ಪುಟ್ಟ ಆಗಿದ್ದಾವೆ, ತಾವೆಲ್ಲ ಸರಿಪಡಿಸಿದ್ರು ಕೂಡ. ಈಗಲೂ ಕೂಡ ಅದೇ ರೀತಿ ಮಾಡಿ ಈ ಬಕ್ರೀದ್ ಹಬ್ಬವನ್ನು ಇನ್ನೂ ಸಾಹೇಬರು ಮಾತಾಡ್ತಾರೆ, ಡೀಟೇಲ್ ಆಗಿ ಮಾತಾಡ್ತಾರೆ. ಈ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಿರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮುಂಗಡವಾಗಿ ತಮಗೆಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯ.
ಮುಂಬರುವ ಬಕ್ರೀದ್ ಹಬ್ಬದ ಸಂಬಂಧ ಸಿಂಧನೂರು ನಗರ ಠಾಣೆಯಲ್ಲಿ ಕರೆದಿರ್ತಕ್ಕಂಥ ಶಾಂತಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಸಿಂಧನೂರು ನಗರಸಭೆಯ ಪೌರಾಯುಕ್ತ ಮಂಜುನಾಥ್ ಅಂದ್ರೆ ಈ ಥರದ ಪ್ರಜ್ಞೆ ಜನರಲ್ಲಿ ಇತ್ತು ಅಂತಂದ್ರೆ ಇದಕ್ಕೇನು ಅವಕಾಶನೇ ಆಗೋದಿಲ್ಲ. ಮೊನ್ನೆ ಜವಳಿಗೆಲ್ಲ ಆಯ್ತಲ್ಲ, ಆ ಪ್ರಜ್ಞೆ ಇದ್ರೆ, ಆ ಥರದ್ದು ಒಂದು ಪ್ರಜ್ಞೆ ನಮ್ಮಲ್ಲಿ ಬೆಳೆದ್ರೆ ಆ ಥರದ ಅವಶ್ಯಕತೆ ಇರಲಿಲ್ಲ, ಆಗೋದೇ ಇಲ್ಲ. ಜೊತೆಗೆ ಇನ್ನೊಂದು ಮಾತು, ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ತುಂಬ ಪ್ರಜ್ಞಾಪೂರ್ವಕವಾಗಿ ಮತ್ತೆ ಆ ಪ್ರಜ್ಞೆಯನ್ನು ಇರ್ತಕ್ಕಂಥ, ಅಂದ್ರೆ ಯಾವ ಧರ್ಮ ಏನಿರುತ್ತೆ, ಅಂದ್ರೆ ಒಬ್ಬ ಮನುಷ್ಯನಾಗಿರೋನು ಹೇಗೆ ಇರಬೇಕು ಅಂತಕ್ಕಂಥದ್ದು ಎಲ್ಲರೂ ಕೂಡ ಇದೆ. ಇಲ್ಲಿ ಬೇಕಾಗಿರೋದು ನಿಮಗೆಲ್ಲ ಬೇಕಾಗಿರೋದು ಹೇಳ್ದಂಗೆ ಯಾರಿಗೆ ಅರೆ ಪ್ರಜ್ಞೆ ಇರುತ್ತೋ ಅವ್ರಿಗೆ ನಮ್ಮ ಪ್ರಶ್ನೆ ಬೇಕಾಗುತ್ತೆ, ಅವ್ರಿಗೆ ನಮ್ಮ ಕಾನೂನು ಬೇಕಾಗ್ತದೆ. ಮತ್ತೆ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಈಗಾಗಲೇ ನಮ್ಮ ಭಾರತ ಇಡೀ ಇರ್ಬೋದಲ್ಲ, ಆದ್ರೆ ನಮ್ಮಲ್ಲಿ ಪ್ರತಿಯೊಂದು ಕೂಡ ನಾವು ಉಡುಗೆ ತೊಡುಗೆಯಿಂದ ಹಿಡಿದು ಆಹಾರ ಪದ್ಧತಿಗಳಿಂದ ಹಿಡಿದು ನಮ್ಮ ಆಚರಣೆಗಳು, ಸಂಪ್ರದಾಯಗಳು, ಎಷ್ಟೋ ಬುಡಕಟ್ಟು ಸಂಪ್ರದಾಯಗಳಾಗಿರ್ಬೋದು, ಆ ಧರ್ಮಾಧಾರಿತವಾಗಿ ಎಷ್ಟೋ ಸಂಪ್ರದಾಯಗಳನ್ನು ನಾವು ಇಷ್ಟೆಲ್ಲ ವೈವಿಧ್ಯತೆ ಇದ್ರೂ ಕೂಡ ನಾವೆಲ್ಲರೂ ಕೂಡ ಒಂದು ಭಾರತ ನಾವೆಲ್ಲ ಒಂದು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಒಂದಾಗ್ತೀವಿ. ಹಾಗಾಗಿ ನಮ್ಮ ಏನ್ ಸಣ್ಣ ಪುಟ್ಟ ಬೇರೆ ನೆಲದ ಸಂಸ್ಕೃತಿಗೆ, ನೆಲದ ಕಾನೂನುಗಳಿಗೆ ನಾವು ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನ ರಚನೆ ಮಾಡ್ಬೇಕಂದ್ರೆ ಸುಮ್ಮನೆ ಒಬ್ಬರದ್ದು ಯಾವುದೋ ಓದ್ಕೊಂಡು ಒಬ್ಬರು ಸಮುದಾಯ ನೋಡಿ ನೋಡಿ ಮಾಡಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಈ ದೇಶದ ಕಟ್ಟ ಕಡೆಯ ವ್ಯಕ್ತಿ ಕೂಡ, ಒಬ್ಬ ಅಕ್ಷರಸ್ಥ ಇರಲಿ, ಒಬ್ಬ ಅನಕ್ಷರಸ್ಥ ಇರಲಿ, ಒಬ್ಬ ಟ್ರೈಬಲ್ ಇರಲಿ, ಒಬ್ಬ ಹಿಂದುಳಿದ ವರ್ಗ ಇರಲಿ, ಒಬ್ಬ ಅಲ್ಪಸಂಖ್ಯಾತ, ಪ್ರತಿಯೊಬ್ಬರು ಕೂಡ ಗಮನಕ್ಕೆ ಇಟ್ಕೊಂಡು ದೇಶದ ಬೇರೆ ಬೇರೆ ಕಾನೂನುಗಳನ್ನು ಅಧ್ಯಯನ ಮಾಡಿಕೊಂಡು ಇದೆ ಅದೇನಿದೆ. ಮತ್ತೆ ಮಾತಾಡಿದ ಎಲ್ಲರೂ ಕೂಡ ತುಂಬಾ ಅದ್ಭುತವಾಗಿ ಮಾತಾಡಿದ್ರು. ಅಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಾವು ಧರ್ಮ ಗ್ರಂಥಗಳನ್ನ ಯಾರು ಓದಿಲ್ಲ, ಯಾರು ಓದಿಲ್ಲ. ಸುಮ್ಮನೆ ಇರಲಿ, ಓದಿದ್ರೆ ಅಂದ್ರೆ ಏನೊಂದು ಇಬ್ರು ಮೂರು ಅಥವಾ ನಾಲ್ಕು ಜನ ಓದಿದ್ರೆ ಅದು ಹೆಚ್ಚಾಯ್ತು. ಅದು ಬೈಬಲ್ ಇರ್ಬೋದು, ಕುರಾನ್ ಇರ್ಬೋದು, ಅಥವಾ ಶರೀಯತ್ಗಳಿರ್ಬೋದು, ಅಥವಾ ನಮ್ಮಲ್ಲಾದ್ರೆ ಏನು ಭಗವದ್ಗೀತೆ ಇರ್ಬೋದು, ಅಥವಾ ವೇದ ಉಪನಿಷತ್ತುಗಳಿರ್ಬೋದು, ಅಥವಾ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಎಲ್ಲ ಬೇಕಾದಷ್ಟು ಅದು ಹಿಂದೂ ಧರ್ಮದಲ್ಲೂ ಕೂಡ ಇದೆ ಅಲ್ವಾ? ಪೆತ್ತ ಕುಂಬಾರ ಮಗನ್ನೇ ತುಳಿತಾರೆ ಅಲ್ವಾ? ಅದು ಪ್ರತಿಯೊಬ್ಬರು ಅಂದ್ರೆ ಇದೆಲ್ಲ ಏನ್ ಹೇಳುತ್ತೆ ಅಂತಂದ್ರೆ ಯಾವ ಧರ್ಮ, ಎಲ್ಲಾ ಧರ್ಮಗಳನ್ನು ಹೇಳೋದು ಒಳ್ಳೇದನ್ನೇ ಹೇಳುತ್ತೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಅದನ್ನ ನಾವು ಅರ್ಥೈಸ್ಕೊಳ್ಳೋದ್ರಲ್ಲಿ ಸೋಲ್ತಾ ಇದೀವಿ. ಧರ್ಮಗಳು ಪ್ರತಿಯೊಂದು ಧರ್ಮನೂ ಒಳ್ಳೇದೇ ಹೇಳುತ್ತೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಸೋಲ್ತಾ ಇದೀವಿ. ನಾನೆಚ್ಚು ನಾನೆಚ್ಚು ಅಂತ ಮಾತಾಡ್ತೀವಿ. ಹಾಗಾಗಿ ಇವೆಲ್ಲ ಇವು ಪ್ರಾಬ್ಲಮ್ ಶುರುವಾಗ್ತವೆ. ಜೊತೆಗೆ ಬಡಿಗರವ್ರು ಹೇಳಿದ್ರು, ಅದೊಂದಿರುತ್ತೆ, ಎಲ್ಲರಿಗೂ ಒಂದು ಮನೋಭಾವ ಇರುತ್ತೆ, ಅಂದ್ರೆ ನಾನೆಚ್ಚು, ಆ ಜಾತಿ.